ನೋಡ್ಗ, ನಮ್ ಕೃಷ್ಣ ಒಳ್ಳೆ ಏಲಿಯನ್ ಏಲಿಯನ್ ಕಂಡಂಗ್ ಕಾಣಕತ್ತಾನ.
ನಾವು ಧರ್ಮಸ್ಥಳಕ್ಕೆ ಹೊಂಟಿದ್ದೆವು. ನಮ್ಮ ಫ್ಯಾಮಿಲಿ ಮುಡಿ ಕೊಡ್ಬೇಕಿತ್ತಲ್ಲ ಹನ್ನೊಂದು ತಿಂಗಳಿಗೆ.
ಮಮತಾ ಇವಾಗ ಎದ್ದು ರೊಟ್ಟಿ ಮಾಡಕತ್ತಾಳ.
ಡ್ರೈವರ್ ನಮ್ಮ ಭೀಮ್ ಬಾಯಿ ಮಾಡಕತ್ತಾರ. ಗೈಸ್ ನೋಡಿ, ಫೈನಲಿ ಧರ್ಮಸ್ಥಳಕ್ಕೆ ಬಂದಿದ್ದೀವಿ. Come back to Khiladi Jodi YouTube channel.
Welcome back to Khiladi Jodi YouTube channel. ಅದೇನು welcome ಮಾಡ್ಲತ್ತವಡ್ರಿ. ನಾವು ಧರ್ಮಸ್ಥಳಕ್ಕೆ ಹೊಂಟಿದ್ದೆವು. ನಮ್ಮ ಫ್ಯಾಮಿಲಿ ಮುಡಿ ಕೊಡ್ಬೇಕಿತ್ತಲ್ಲ ಹನ್ನೊಂದು ತಿಂಗಳಿಗೆ, ಅದಕ್ಕೆ ಕೊಡಕ್ಕೆ ಹೊಂಟಿವಿ ಇವತ್ತು ಎಲ್ಲರೂ.
ಇವತ್ತು ಹೊಂಟಿವಿ, ಗಾಡಿ ಮಾಡೀನಿ ಗಾಡಿ, ಮತ್ತೆ ಎಲ್ಲರೂ ಬರಾಕತ್ತಾರ.
ಅಲ್ಲಿ
ನಮ್ಮ ಫ್ಯಾಮಿಲಿ, ಇವ್ರ ಫ್ಯಾಮಿಲಿ ಎಲ್ಲರೂ. ನೀ ಕಾಣ್ಸಕತ್ತೆ ನೋಡು. ಬರ್ರಿ ಇವಾಗ ಹೋಮ್ರಿ. ನಾನು ಇವಾಗ ಮುಡಿ ಕೊಡ್ತೀನಿ ಅಲ್ಲಿಗೆ ಹೋದ್ಮೇಲೆ, ಧರ್ಮಸ್ಥಳಕ್ಕೆ ಹೋದ್ಮೇಲೆ. ಇವಾಗ ಇವಾಗ ಕೂದಲು ಅದಾವ, ಮುಂದಕ್ಕೆ ಕೂದಲು ಕಾಣಿಸಲ್ಲ. ಬರ್ರಿ, ಏನೇನಾಗ್ತ ಏನೇನೆಲ್ಲ ನೋಡೋಣ್ರಿ. ಟೈಮ್ ಇಲ್ಲ, ನಾನೇನ ಇವತ್ತು ಫುಲ್ಲು ಕೆಲಸ ನನಗೂ, ಭಾಳ ಭಾಳ ಕೆಲಸ. ನೀನು ಲಾಗ್ ಮಾಡೋಕೆ ಟೈಮ್ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ಬರ್ರಿ ಹೋಮ್ರಿ.
ನೋಡ್ರಿ ಗೈಸ್, ಮಮತಾ ಇವಾಗ ಎದ್ದು ರೊಟ್ಟಿ ಮಾಡಕತ್ತಾಳ.
ಇವಾಗ ಎದ್ದಿ.
ಮೂರು ಗಂಟೆಗೆ ಎದ್ದೀವಿ ನಾವು. ಇವತ್ತು ನಾವು ಧರ್ಮಸ್ಥಳಕ್ಕೆ ಹೊಂಟೀವಿ, ಅದಕ್ಕೆ ಮೂರು ಗಂಟೆಗೆ ಎದ್ದೀವಿ. ಇವಾಗ ಬರೋರಿಗೆ ಬುತ್ತಿ ಏನನ್ನ ಮಾಡಮ್ಮ ಅಂತಂದ್ಬಿಟ್ಟು ರೊಟ್ಟಿ ಮಾಡಕತ್ತಾಳ ಮಮತಾ. ನಮ್ಮ ಮಂತ್ಯಕ ಒಲೆ ಇಲ್ಲ, ಅದಕ್ಕೆ ಈ ಕಡೆ ಬಂದೀವಿ. ಒಲೆ ರೊಟ್ಟಿ ಮೇಲೆ ಮಾಡುವ, ಒಲೆ ಮೇಲೆ ಮಾಡ್ಬೇಕು ರೊಟ್ಟಿ ಅಂತ.
ರೊಟ್ಟಿ ಮೇಲೆ ಒಲಿ ಮಾಡುತ್ತ.
ಟೈಮ್ ಮೂರು ಗಂಟೆ ಆಗೈತಿ ನೋಡ್ರಿ, ಎಷ್ಟು ಕತ್ಲೈತಿ. ಬರ್ರಿ ತೋರಿಸ್ತೀನಿ ಮತ್ತೇನು ಸಮಾಚಾರ.
ನಮ್ದೇನಿರುತ್ತಪ್ಪ ಸಮಾಚಾರ ಎಲ್ಲ ನಿಮ್ದು.
ಇನ್ನು ಇವಾಗ ಒಲೆ ಹಚ್ಚಕತ್ತಾಳ ಆಕಿ.
ಟೈಮ್ ಐದು ಗಂಟೆ ಐತಿ, ಮೂರು ಗಂಟೆಗೆ ಎದ್ದಿ.
ಬರೋ ಮೂರು ಗಂಟೆಗೆ ಬಂದ್ವಿ, ನಿನ್ನ ಆಗಲ್ಲಾಗೈತಿ ಕೆಲಸ. ಬರೀ ಇವಾಗ ಇಷ್ಟತನ ಎಟ್ಟಿದು ಮಾಡಕತ್ತಾರ ನೋಡ್ರಿ ಇವಾಗ. ಎಸ್, ಫೈನಲಿ ಮಾರಮ್ಮ ದೇವಸ್ಥಾನ ಹತ್ರ ಗಾಡಿ ಪೂಜೆ ಮಾಡ್ಕೊಂಡು ಹೋಗ್ಬೇಕು ಇವಾಗ. ಬರ್ರಿ, ಇನ್ನು ಪೂಜೆ ಮಾಡಕತ್ತಾಳ. ಟೈಮ್ ನೋಡ್ರಿ ಹತ್ತು ಗಂಟೆ ಐತಿ ಇವಾಗ. ಇವಾಗ ಧರ್ಮಸ್ಥಳಕ್ಕೆ ಬಿಟ್ಟಿವಿ ಅಂದ್ರೆ ಎಷ್ಟು ಗಂಟೆಗೆ ಹೋಗ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಮೆಲ್ಲಕ್ಕೆ ಹೋಗಿ ಬಳಕಾರ ಮತ್ತೆ ರೀಚ್ ಆದ್ರೆ ಸಾಕು.
ಹಾಸನ್ ರೂಟಿಗೆ ಹೋಗ್ತಾ ಇದೀವಿ. ಡ್ರೈವರ್ ನಮ್ಮ ಭೀಮ್ ಬಾಯಿ ಮಾಡಕತ್ತಾರ. ಹೊಂಟಿವಿ. ಬರ್ರಿ, ಎಷ್ಟು ಗಂಟೆಗೆ ಮುಟ್ತೀವಿ ಅಂತ ನಮಗೆ ಗೊತ್ತಿಲ್ಲ.
ಆಗುತ್ತಾ? ಕರೆಕ್ಟ್ ಒಂದ್ ಐದು ಗಂಟೆ ಆಗುತ್ತೆ ಅಲ್ಲಿಗೆ ಹೋಗೋಷ್ಟೊತ್ತಿಗೆ. ನಂದೇ ಲೇಟ್ ಆಯ್ತು ಇವತ್ತು.
ನಿಮ್ದು ಲೇಟ್ ಆಗಿದ್ದು, ನಾವು ಬ ಜಲ್ದಿ ಹೋಗ್ಬೇಕಂಬುದಿತ್ತು ನಮ್ದಾಗ. ಒಂದೊಂದ್ಸಲ ಲೇಟ್ ಆತು. ಅಂದ್ರೆ ಜಲ್ದಿ ಹೋದ್ರೆ ಮತ್ತೆ ಜಲ್ದಿ ಹೋಗ್ಬೇಕಾಗತ್ತೆ. ಅದಕ್ಕೆ ಆರಾಮಾಗಿ ಒಂದು ಐದು ಗಂಟೆ ಸಾಕು ನಾವು ಮುಟ್ಟಿದ್ರೆ. ಗೈಸ್, ಫೈನಲಿ ಬಂದಿದ್ದೀವಿ. ಇದೇನಷ್ಟೇ ಗಾಡಿ. ಗೈಸ್ ನೋಡಿ, ಫೈನಲಿ ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ಇಲ್ಲಿದೆ ದೇವಸ್ಥಾನ, ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಇದೆ ಮೇಲೆ. ಹಲೋ ಗೈಸ್, ಬನ್ನಿ, ಇವಾಗೆಲ್ಲ ಮೈಗೆ ತಗೊಂಡಿವಿ. ವಿಡಿಯೋ ಶೂಟ್ ಮಾಡೋಕ್ಕಾಗಲ್ಲ ಇಲ್ಲಿ, ಮೈ ತಕೊಂಡಲ್ಲ. ಅದಕ್ಕೆ ಸಾನ್ವಿ ಮೈ ತೊಳಿಬೇಕು ಇವಾಗ. ನಾವೆಲ್ಲ ಮೈ ತಗೊಂಡಿವಿ, ಬರ್ರಿ ಗೈಸ್. ಮೈಗೆ ತಕೊಂಡು ಹೊಂಟಿವಿ, ಮತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕು. ಇರೋ ಕೂದಲು ಆಮೇಲೆ ಇರಲ್ಲ, ಇವಾಗ ಮಾಡ್ಕೊಂಡ್ತೇವೆ. ಏನು ನೋಡಕತ್ತಿ? ಅದು ಕ್ಯಾಪ್ ಹಾಕ.
ಕ್ಯಾಪ್ ಬೇಡ.
ನೋಡ್ರಿ, ಮಮತಾ ಧರ್ಮಸ್ಥಳಕ್ಕೆ ಬಂದಾಳ, ಏನು ಮಾತಾಡವಳು. ನಾವೇ ಮಾತಾಡ್ಬೇಕೆಲ್ಲ. ಮಾತಾಡು.
ನೋಡ್ರಿ, ಬೆಂಗಳೂರು ಸಾನಮ್ಮ.
ನಾನು ಫ್ರೆಂಡ್ಸ್ ಅಂತ ಮಾಡಿಬಿಟ್ಟು ಒಂದೇ.
ಕಿಚನ್ ನೋಡಲ್ಲ ಹೆಂಗ್ ಮಾಡ ತೆಗೆದು.
ಆಕೆ ಕುಂದ್ರಿಸ್ಕ್ಯಾರ ನಿಮ್ಮ ನೀವು.
ಅಲ್ಲಿ ಏನ್ ಮಾಡ್ಬೇಕು ಮಾಡೋದು.
ನಾನೇನ್ ಮಾಡೋದಲ್ಲ, ನಾನೇನ್ ಮಾಡೋದಿಲ್ಲ ಅಲ್ಲಿ.
ಬೋಡಿ ಸಾನ.
ಅಲ್ಲ, ಹಿಂಗ ಹಾಕ್ಬಿಟ್ಟು ಈ ಕಡೆ ಮತ್ತೆ ಹಿಂಗ ಹಾಕ್ಬೇಕು.
ಅಯ್ಯೋ ಯಾ ಆಚೆ ಕಟ್ಟಿ ಹೋಯ್ತಿರ ಸುಮ್ಮ ಅದ್ರ ಮೇಲೆ ಕುಂದ್ರತದ ಆಕಿಗೆ. ಈಗ ಆಚೆ ಕಟ್ಟಿ ಹೋಗ್ಲಕ್ಕ ಏನು ಲಗ್ನ ಅದಾನ ಸುಮ್ಮನೆ ಹೌದಾ ಕಡೆ ಅದ್ರ ಮೇಲೆ ಕುಂದ್ರಸ್ಬಿಡ್ಬೇಕು ಆಕಿಗೆ.
ದೇವ್ರ ಇರ್ತದ ಅಂಬದು ಯಾವಾಗ ಸಾಸ್ ಕಟ್ಟಿ ಹಾಕ್ಲಾರಂಗ.
ಆಕಿ ಕಟ್ಟಸಪ್ಪ ನೀನು ತಗೊಂಡು ಎದಿ ತಗೋ, ಎದಿ ತಗೊಂಡು ಆಕಿ ಕೂದಲು ಒಂದು ಐದು ಹಿಡ್ಕೊ.
ಯಪ್ಪ, ಆಕೆ ಆ ನಮ್ಮನೆ ಕಿರ್ಚಾಡ ಕೂತಾಳಲ್ಲ ಆಕೆ. ಹಿಂಗ ಹಿಂಗ
ಆ ಕಟ್ ಮಾಡಿ ಆಕಿ ಮುಡ್ಯಾಗ ಕೊಡು, ಅಲ್ಲೇ ಮುಡಿಯಾಗ
ಅದೇ ಹಿಂಗ ಕುಂತೀರಿಲ್ಲ. ಯಪ್ಪ ಶಿವ, ಇಷ್ಟೇನಾ? ಕರೆಕ್ಟ್ ನೋಡ್ರಿ.
ಹ್ಮ್ ಅಷ್ಟೇ ಅಳ್ಳಾಕಿ ಮೇಲೆ ಅಷ್ಟೇ. ಅದು ಕೊಬ್ಬರಿ ಮುರಿ ಹಂಗೆ ಹಾಕಿನ ತಲೆ ಮೇಲೆ.
ಇದೇನ್ ಮಾಡೋದು?
ಆಕಿ ಮುಡ್ಯಾಗ ಕೊಡು, ಆಕಿ ಮುಡ್ಯಾಗ ಕೊಡು, ಆಕಿ ಕೊಬ್ಬರಿನ ಕೊಡು.
ಈಕಿನ ಮೇಲೆ ಹಿಂಗ
ಹಂಗೆ ಮುರಿ.
ಇದೇನ್ ಮಾಡೋದು?
ಇಡು ಕೈಗ ಅಲ್ಲೇ ಪಟ್ಟಿ ಮಾಡ್ರಿ ಹಂಗೆ ಇಬ್ರು ಗಂಡ ಹೆಂಡ್ತಿ. ಅದು ಪಟ್ಟಿ ಮಾಡ್ರಿ ಹಂಗೆ. ಆ ಪೋರಿ ಗುಡಿಸ್ತಾರ
ನಾ ತಂದೆ ಇಲ್ಲ ಮತ್ತೆ.
ಆಕಿ ಗುಡಿಸು, ಆಕಿ ಗುಡ್ಸ ಅಲ್ಲಿ ಅಲ್ಲಿ ಮಾಡು, ಆಕಿ ಬಟ್ಟೆ ಮಾಡು. ಮೊದಲು ಆಕಿ ಗುಡ್ಸ ಆಕಿಗೆ ಚೀಟಿ.
ಸರಿ ಮಗುಡ್ಡ.
ಬಾಪ ಈ ಕಡೆ ಬಾ ನೀನು. ನಿಮ್ಮ ಬಟ್ಟೆ ಉಡ್ಸಲ್ಲ. ಹ್ಞೂ, ಆ ತಂಗಿ ಬಟ್ಟೆ ಉಡಿಸ್ತಾರೆ ತಂಗಿ.
ಅಲ್ಲ, ಆ ನಮ್ಮನೆ ಕಡ್ಡಕ್ಕಿಗೆ ಹಸ್ವ ಇದೇನ?
ನಿದ್ದಿ ಬಂದ ಆಯ್ತು ಆಯ್ತು ಆಯ್ತು.
ಆಕಿ ಸಿಟ್ಟು ಬಂದ್ರೆ ಯಾರ ಮಾತು ಕೇಳಲ್ಲ ಆಕಿ.
ಸರ್ಗೈ.
ನಮ್ ಗುಂಡೇನಾದ್ರೂ ಬೇಕು. ಆಫ್ ಮಾಡು ಅಷ್ಟೊತ್ತಿನ. ನೀನ್ ಇಳಿಸ್ತ್ಯಾ? ಆಡಾಡ್ರಿ ಯಾರಾದ್ರೂ ಆಡಾಡಲ್ಲ.
ಗಾಂಧಿ ತಾತ ಆಗ್ಬಿಡ ನೋಡ ಅಂಕಿತ.
ಇವ್ರ ಎಲ್ಲಾರ ನಿಮ್ ತೆಂಗ್ಯಾರ ಮತ್ ಇದ್ರಾಗ ಒಂದ್ ಐದ್ ಮಂದಿ ಇಳಿಸ್ತಾರ ಅಂದ್ರ ಒಬ್ರಿಲ್ಲಲ್ಲ ಬೇ.
ಅಲ್ಲ.
ನಾವು ಊಟಕ್ಕೆ ಹೊಂಟಿದೀವಿ ಎಲ್ಲರೂ. ಸಾಕು.